ಹರೇ ಶ್ರೀನಿವಾಸ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ. ಜ್ಞಾನ ವೈರಾಗ್ಯಯುಕ್ತೇನ ಭಕ್ತಿಯೋಗೇನ ಯೋಗಿನಃ ಕ್ಷೇಮಾಯ ಪದಮೂಲಮ್ಮೆ ಪ್ರವಿಶನತ್ಯ ಕುತೋ ಭಯಂ. ಈ ಶ್ಲೋಕದ ಅರ್ಥ, ಯೋಗಿಗಳು ಅಲೌಕಿಕ ಜ್ಞಾನ ಮತ್ತು ತ್ಯಾಗದಿಂದ ಸಜ್ಜಾಗಿ ತಮ್ಮ ಶಾಶ್ವತ ಪ್ರಯೋಜನಕ್ಕಾಗಿ ಭಕ್ತಿ ಸೇವೆಯಲ್ಲಿ ತೊಡಗುತ್ತಾರೆ, ನನ್ನ ಪಾದಕಮಲಗಳ ಆಶ್ರಯ ಪಡೆಯುತ್ತಾರೆ ಮತ್ತು ನಾನು ಭಗವಂತನಾಗಿರುವುದರಿಂದ ಅವರು ಭಯವಿಲ್ಲದೆ ದೇವೋತ್ತಮ ರಾಜ್ಯವನ್ನು ಪ್ರವೇಶಿಸಲು ಅರ್ಹರಾಗಿದ್ದಾರೆ. ಶ್ರೀಯುತ ಮುರಳೀಧರ ಅನಂತಮೂರ್ತಿಯವರ ಅದ್ಭುತ ರಚನೆ. ಅಂಕಿತ ಶ್ರೀ ಹರೀಶ ವಿಠಲ. ಸಿಂಗಾರದ ಸಿರಿ ಭಾಗವತ, ಮಂಗಳದ ಬೆಳಕಿನ ಅಮೃತ. ಸಿಂಗಾರದ ಸಿರಿ ಭಾಗವತ, ಮಂಗಳದ ಬೆಳಕಿನ ಅಮೃತ. ತಂದವ ಭಾಗವತ ಜ್ಞಾನವನು ಚಂದದಿ ಶುಕಮುನಿ ಹೇಳಿದನು. ತಂದವ ಭಾಗವತ ಜ್ಞಾನವನು ಚಂದದಿ ಶುಕಮುನಿ ಹೇಳಿದನು. ಬಂದವ ಪರೀಕ್ಷಿತನು ಕೇಳಿದನು, ಅಂದದಿ ಶ್ರೀಕೃಷ್ಣನಲ್ಲಿ ಕಂಡನು. ಬಂದವ ಪರೀಕ್ಷಿತನು ಕೇಳಿದನು, ಅಂದದಿ ಶ್ರೀಕೃಷ್ಣನಲ್ಲಿ ಕಂಡನು. ಸಿಂಗಾರದ ಸಿರಿ ಭಾಗವತ, ಮಂಗಳದ ಬೆಳಕಿನ ಅಮೃತ, ಮಂಗಳದ ಬೆಳಕಿನ ಅಮೃತ. ಜ್ಞಾನದ ಸಂಪತ್ತಿನ ಕೃತಿದು, ಧ್ಯಾನಕ್ಕೆ ಮನಸ ಕೊಡುವುದು. ಜ್ಞಾನದ ಸಂಪತ್ತಿನ ಕೃತಿದು, ಧ್ಯಾನಕ್ಕೆ ಮನಸ ಕೊಡುವುದು. ವಿನಯತೆ ಕಲಿಸಿ ಕೊಡುವುದು, ಧನದ್ರವ್ಯ ಮೋಹ ಬಿಡಿಸುವುದು. ವಿನಯತೆ ಕಲಿಸಿ ಕೊಡುವುದು, ಧನದ್ರವ್ಯ ಮೋಹ ಬಿಡಿಸುವುದು.
ಸಿಂಗಾರದ ಸಿರಿ ಭಾಗವತ ಮಂಗಳದ ಬೆಳಕಿನ ಅಮೃತ. ಜೀವ ಚೈತನ್ಯದ ಶ್ರೀಹರಿಗೆ ಮಂಗಳ, ಭಾವ ಭಕ್ತಿಯ ಗುರುಗಳಿಗೆ ಮಂಗಳ. ಜೀವ ಚೈತನ್ಯದ ಶ್ರೀಹರಿಗೆ ಮಂಗಳ, ಭಾವ ಭಕ್ತಿಯ ಗುರುಗಳಿಗೆ ಮಂಗಳ. ಭವಲೋಕದ ಸಾಧಕರಿಗೆ ಮಂಗಳ, ದೇವಾ ಶ್ರೀ ಹರೀಶ ವಿಠಲಗೆ ಮಂಗಳ. ಭವಲೋಕದ ಸಾಧಕರಿಗೆ ಮಂಗಳ, ದೇವಾ ಶ್ರೀ ಹರೀಶ ವಿಠಲಗೆ ಮಂಗಳ. ದೇವಾ ಶ್ರೀ ಹರೀಶ ವಿಠಲಗೆ ಮಂಗಳ, ದೇವಾ ಶ್ರೀ ಹರೀಶ ವಿಠಲಗೆ ಮಂಗಳ. ಸಿಂಗಾರದ ಸಿರಿ ಭಾಗವತ ಮಂಗಳದ ಬೆಳಕಿನ ಅಮೃತ, ಮಂಗಳದ ಬೆಳಕಿನ ಅಮೃತ. ಸಿಂಗಾರದ ಸಿರಿ ಭಾಗವತ ಮಂಗಳದ ಬೆಳಕಿನ ಅಮೃತ, ಮಂಗಳದ ಬೆಳಕಿನ ಅಮೃತ, ಮಂಗಳದ ಬೆಳಕಿನ ಅಮೃತ, ಮಂಗಳದ ಬೆಳಕಿನ ಅಮೃತ. ಆ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಇವು ಮೂರು ಆಧ್ಯಾತ್ಮಿಕತೆಯ ಪ್ರಮುಖವಾದ ಘಟ್ಟಗಳು ಆಗಿರುತ್ತವೆ. ಈ ಮೂರು ಸಹ ಒಂದಕ್ಕೊಂದು ಪೂರಕವಾಗಿ ಇರುತ್ತದೆ. ಒಂದನ್ನೊಂದು ಬಿಟ್ಟಿರಲಾರದು ಮತ್ತು ಬಿಟ್ಟಿರಲೂಬಾರದು. ಒಂದು ರೀತಿ ಪರಮಾಣು ಅಂದರೆ ಋಣಾತ್ಮಕ, ಧನಾತ್ಮಕ ಮತ್ತು ತಟಸ್ಥ ಅಣುಗಳು ಆಗಿರುತ್ತವೆ. ಇವುಗಳು ಯಾವುದೋ ಒಂದು ರೀತಿಯ ನಿಯಮಕ್ಕೆ ಒಳಪಟ್ಟು ಸುತ್ತುತ್ತಾ ಇರುತ್ತದೆ. ಹಾಗೆಯೇ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಇವುಗಳು ಸಹ ಒಂದರ ಹಿಂದೆ ಒಂದು ಇದ್ದೇ ಇರುತ್ತದೆ, ಬಂದೇ ಬರುತ್ತದೆ. ಆಧ್ಯಾತ್ಮಿಕತೆಯ ಸಾಧಕರಿಗೆ ಅತ್ಯಂತ ಅವಶ್ಯಕತೆ ಇರುವಂತಹುದು ಆಗಿದೆ. ಇವುಗಳ ಬಗ್ಗೆ ಅರಿವು ಮೂಡಿಸಿಕೊಳ್ಳುವುದೇ ಮೊಟ್ಟ ಮೊದಲ ಆಧ್ಯಾತ್ಮಿಕತೆಯ ಹೆಜ್ಜೆಯಾಗಿರುತ್ತವೆ. ಜ್ಞಾನ ಎಂದರೆ ಸರಳವಾಗಿ ಹೇಳಬೇಕೆಂದರೆ ವಿಷಯದ ಅರಿವು ಎಂದೇ ಹೇಳಬೇಕಾಗುತ್ತದೆ. ಅದರಲ್ಲೂ ಯಥಾರ್ಥ ಜ್ಞಾನ ಅಂದರೆ ನೈಜ ಮತ್ತು ಸತ್ಯವಾದ ವಿಷಯದ ಬಗ್ಗೆ ತಿಳಿದುಕೊಳ್ಳಬೇಕಾದದ್ದು ಅತ್ಯಂತ ಅವಶ್ಯಕತೆ ಮತ್ತು ಅನಿವಾರ್ಯವಾದದ್ದು ಸಹ ಆಗಿರುತ್ತದೆ.
ಇಂತಹ ಜ್ಞಾನದ ಅರಿವು ಬರುವುದು ಕುಟುಂಬದ ಹಿರಿಯರಿಂದ, ಪರಂಪರೆಯಿಂದ, ಸುತ್ತಮುತ್ತಲಿನ ಪರಿಸರದಿಂದ, ಶಾಸ್ತ್ರಗ್ರಂಥಗಳ ಅಧ್ಯಯನದಿಂದ ಮತ್ತು ಸರಿಯಾದ ಪ್ರಾಮಾಣಿಕ ಗುರುಗಳಿಂದ ಪಡೆಯುವಂತಹದ್ದು ಆಗಿದೆ. ಇದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಯಾವ ದಿಕ್ಕಿಗೆ ಹೋಗಬೇಕಾಗಿತ್ತು ಅದು ದಾರಿ ತಪ್ಪಿ ಇನ್ನೆಲ್ಲೋ ಕರೆದುಕೊಂಡು ಹೋಗಿ ಪ್ರಪಾತಕ್ಕೆ ಬೀಳಿಸುವ ಎಲ್ಲ ಸಾಧ್ಯತೆಗಳು ಖಂಡಿತ ಇದ್ದೇ ಇರುತ್ತವೆ. ಆದ್ದರಿಂದ ಜ್ಞಾನ ಎನ್ನುವುದು ಚೂಪಾದ ಚೂರಿಯಂತೆ ಇರುತ್ತದೆ. ಚೂರಿಯನ್ನು ಬಳಸುವುದು ಕತ್ತರಿಸುವುದಕ್ಕೆ ಆಗಿದೆ. ಅದು ಅದರ ಗುಣ ಸ್ವಭಾವವೇ ಆಗಿರುತ್ತದೆ. ಆದ್ದರಿಂದ ಅದು ಹೋಗುವಾಗಲೂ ಕತ್ತರಿಸುತ್ತದೆ, ಬರುವಾಗಲೂ ಕತ್ತರಿಸುತ್ತದೆ. ಅದರಿಂದ ಹಣ್ಣನ್ನು ಕತ್ತರಿಸಬಹುದು, ಕತ್ತನ್ನು ಕತ್ತರಿಸಬಹುದು. ಯಾವುದು ಯಾವ ಸಂದರ್ಭದಲ್ಲಿ ಯಾತಕ್ಕಾಗಿ ಬಳಕೆ ಆಗುತ್ತದೆ ಎನ್ನುವುದರ ಮೇಲೆ ಧರ್ಮ, ಕರ್ಮ, ನ್ಯಾಯ, ನೀತಿ ಎಲ್ಲವೂ ನಿಂತಿರುತ್ತದೆ. ಇವುಗಳ ಮಧ್ಯೆ ಮತ್ತು ಇವುಗಳ ಅರ್ಥ ಯಥಾರ್ಥವಾಗಿ ತಿಳಿಯಬೇಕು ಮತ್ತು ನಂತರ ಜ್ಞಾನವನ್ನು ಸಾಧನೆ ಮಾಡಿ ಅದನ್ನು ಸಂಪಾದಿಸಬೇಕು. ಭಕ್ತಿ ಎಂದರೆ ಯಾವುದನ್ನು ಪಡೆಯಬೇಕು, ಯಾವುದನ್ನು ಪಡೆಯಬಾರದು ಎಂದು ತೀರ್ಮಾನಿಸುವ ಹಂತ ಆಗಿರುತ್ತದೆ. ಇಂಥ ತೀರ್ಮಾನ ಮಾಡಬೇಕಾದರೆ ಜ್ಞಾನದ ಅರಿವು ಮೊಟ್ಟ ಮೊದಲು ಇರಬೇಕಾಗುತ್ತದೆ. ಅದರ ಆಧಾರದಲ್ಲಿಯೇ ತೀರ್ಮಾನಿಸಬೇಕಾಗುತ್ತದೆ. ಸಾಮಾನ್ಯವಾಗಿ ಆಧ್ಯಾತ್ಮಿಕ ಅರ್ಥದಲ್ಲಿ ಹೇಳಬೇಕಾದರೆ ಯಾವುದು ಜೀವಾತ್ಮನ ಬೆಳವಣಿಗೆಗೆ ಅನುಕೂಲ ಆಗಿರುತ್ತದೆ ಎಂದರೆ ದೇವರೇ ಆಗಿರುತ್ತಾನೆ. ಪರಮಾತ್ಮನ ಅವಶ್ಯಕತೆಯ ಅನಿವಾರ್ಯತೆ ತಿಳಿದುಕೊಳ್ಳುವುದೇ ಭಕ್ತಿಯಾಗಿರುತ್ತದೆ. ಜೀವಾತ್ಮನ ಬೆಳವಣಿಗೆಗೆ, ಜೀವಾತ್ಮನ ಸಾಧನೆಗೆ ಭಕ್ತಿ ಬೇಕಾಗಿರುತ್ತದೆ. ಅದೇ ಮುಕ್ತಿಯ ಸೋಪಾನವೂ ಆಗಿರುತ್ತದೆ. ಹಾಗಾಗಿ ಇದನ್ನೇ ಎಲ್ಲ ಭಕ್ತರು ಭಕ್ತಿಯಿಂದ ಭಗವಂತ ಬೇಕು ಎಂದು ಹಪಹಪಿಸುತ್ತಾರೆ. ಇಂತಹ ಭಕ್ತಿ ಭಾವನೆಗಳಿಂದ ಅರಳುತ್ತದೆ ಮತ್ತು ವಿಕಸನಗೊಳ್ಳುತ್ತದೆ. ಇನ್ನೊಬ್ಬರಿಗೂ ಅದರ ಮೂಲಕ ಇಡೀ ಸಮಾಜಕ್ಕೆ ಸಹ ಬೆಳಕಿನ ದಾರಿಯನ್ನು ತೋರಿಸುತ್ತದೆ. ಅಂತಹ ಭಾವನೆಗಳು ಭಕ್ತರನ್ನು, ಸಾಧಕರನ್ನು ಪ್ರತಿದಿನ, ಪ್ರತಿನಿತ್ಯ, ಪ್ರತಿಕ್ಷಣ ಭಗವಂತನ ನಾಮ ಸ್ಮರಣೆಯಲ್ಲಿ ಇರುವಂತೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಅದಕ್ಕಾಗಿಯೇ ಪೂಜೆ, ವ್ರತ, ಧ್ಯಾನ, ತಪಸ್ಸು, ಯಜ್ಞ, ಯಾಗದಿ ಹೀಗೆ ಎಲ್ಲವನ್ನು ಸಾಧನೆಗಾಗಿ ಭಕ್ತರು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಯಾವ ಮಾರ್ಗ ಉತ್ತಮ ಎಂದು ಅವರಿಗೆ ಅನಿಸುತ್ತದೆಯೋ ಅದೇ ದಾರಿಯಲ್ಲಿ ನಿರಂತರವಾಗಿ ಸಾಗುತ್ತಾರೆ. ಪರಮಾತ್ಮ ಸನ್ನಿಧಾನ ಪಡೆಯುತ್ತಾರೆ.
ವೈರಾಗ್ಯ ಈ ಹಂತ ಸಾಧನೆ ಮಾಡುವುದೇ ಜೀವಾತ್ಮನಿಗೆ ಅಥವಾ ಭಕ್ತರಿಗೆ ಇರುವ ಪ್ರಮುಖ ಸವಾಲು ಆಗಿರುತ್ತದೆ. ವೈರಾಗ್ಯ ಭಾಗ್ಯ ಸಿದ್ಧಿಸದಿದ್ದರೆ ಭಕ್ತಿ ಮತ್ತು ಜ್ಞಾನ ಎರಡೂ ದೊರಕುವುದಿಲ್ಲ. ಮುಂದೆ ಭಕ್ತಿ ಮತ್ತು ಜ್ಞಾನ ಕನಸಿನ ಮಾತೇ ಆಗುತ್ತದೆ. ಇದಕ್ಕೆ ಬದಲಾಗಿ ಆ ಪಾರಿಭಾಷಕ ಶಬ್ದಗಳು ಕೇವಲ ಭಾಷಣ ಮತ್ತು ಉಪನ್ಯಾಸದ ಅಲಂಕಾರಿಕ ಶಬ್ದಗಳು ಆಗುತ್ತದೆ. ಇದನ್ನೇ ಆಧ್ಯಾತ್ಮದಲ್ಲಿ ಬಹುತೇಕ ಮಂದಿ ಒಣ ವೇದಾಂತ ಬೋಧಿಸುವುದು ಎಂದು ಹೇಳುತ್ತಾರೆ. ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ. ಬಹುಶಃ ಗಾದೆ ಇಂತಹ ಸಂದರ್ಭಕ್ಕಾಗಿಯೇ ಹೇಳಿ ಮಾಡಿಸಿದಂತಿದೆ. ಹರಿದಾಸ ಸಾಹಿತ್ಯ ಸಹ ವೈರಾಗ್ಯದ ಬದುಕಿಗೆ ಹೆಚ್ಚಿನ ಮಹತ್ವ ಕೊಟ್ಟಿದೆ. ಅದರಲ್ಲೂ ಪುರಂದರದಾಸರು ವೈರಾಗ್ಯವನ್ನು ಸಾಧಿಸಿದ ಮೇಲೆಯೇ ಜ್ಞಾನ ಮತ್ತು ಭಕ್ತಿಯ ಮಾರ್ಗವನ್ನು ಪಡೆದುಕೊಂಡರು. ವೈರಾಗ್ಯ ಮೆಟ್ಟಿ ನಿಂತ ಪುರಂದರದಾಸರ ಬದುಕು ಸಮಸ್ತ ಹರಿದಾಸರಿಗೆಲ್ಲ ಆದರ್ಶಪ್ರಾಯವಾಗಿರುತ್ತದೆ. ಹಾಗಂತ ಎಲ್ಲರೂ ಪುರಂದರದಾಸರು ಆಗುವುದಕ್ಕೆ ಆಗುವುದಿಲ್ಲ. ಅವರ ದಾರಿಯಲ್ಲಿ ಹೋದಾಗ ಖಂಡಿತ ಅವರವರ ಯೋಗ್ಯತಾನುಸಾರ ವೈರಾಗ್ಯ ಭಾಗ್ಯ ಸಿದ್ಧಿಸುತ್ತದೆ. ಭಕ್ತಿ ಮತ್ತು ಜ್ಞಾನ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಭಗವಂತನ ಸನ್ನಿಧಾನ ಪ್ರಾಪ್ತ ಆಗುತ್ತದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಹರಿಯ ಕರುಣಾದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ ಕೃತಿ ಇಲ್ಲಿ ಹೆಚ್ಚು ಅರ್ಥಪೂರ್ಣವಾಗುತ್ತದೆ. ವೈರಾಗ್ಯ ಲೌಕಿಕವಾದ ಆಸ್ತಿ, ಅಂತಸ್ತು, ಮುತ್ತು, ರತ್ನ, ವ್ಯಾಪಾರ ಇವುಗಳ ಗಳಿಕೆಯಲ್ಲಿ ಉನ್ನತ ಸ್ಥಾನದಲ್ಲಿದ್ದ ಶ್ರೀನಿವಾಸನಾಯಕ ಅದನ್ನೆಲ್ಲ ವೈರಾಗ್ಯ ಭಾವದಿಂದ ತ್ಯಾಗ ಮಾಡಿ ಪುರಂದರದಾಸರಾದರು. ಭಗವಂತನ ಸ್ಮರಣೆ ಮಾಡುತ್ತಾ ಇದೆಲ್ಲಕ್ಕಿಂತ ಉತ್ತಮವಾದ ವ್ಯಾಪಾರ ಮಧುಕರ ವೃತ್ತಿ ನನ್ನದು ಎಂಬ ಕೃತಿಯನ್ನು ರಚನೆ ಮಾಡಿ ತೋರಿಸುವುದರ ಮೂಲಕ ಹರಿದಾಸರಿಗೆಲ್ಲ ಉನ್ನತ ಮಾರ್ಗದರ್ಶಕರಾಗಿದ್ದಾರೆ. ಇಡೀ ಶ್ರೀಮದ್ಭಾಗವತ ಗ್ರಂಥದಲ್ಲಿ ಪ್ರತಿ ಸನ್ನಿವೇಶ, ಘಟನೆ ಹಾಗೂ ಭಕ್ತರ ಕಥೆಗಳಲ್ಲಿ ತುಂಬಿರುವುದು ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಆಗಿದೆ. ಇವುಗಳ ಮೂಲಕವೇ ಭಗವಂತನ ಸರ್ವ ಸ್ವತಂತ್ರ ಸರ್ವೋತ್ತಮತ್ವ ಅರಿವು ತಿಳಿಯುತ್ತದೆ. ಶ್ರೀಮನ್ನಾರಾಯಣ ರೂಪಿ ಭಗವಂತ ಭಕ್ತರಿಗೆ ಒಲಿದು ಬರುತ್ತಾನೆ. ಭಗವಂತನ ಭಕ್ತರ ಸಾಧನೆಗೆ ತಕ್ಕಂತೆ ಮೋಕ್ಷವನ್ನು ದಯಪಾಲಿಸುತ್ತಾನೆ. ಅಷ್ಟೇ ಅಲ್ಲದೆ ಸಾತ್ವಿಕ ಭಕ್ತರು ತಪ್ಪು ದಾರಿ ಹಿಡಿದಿದ್ದಾಗ ಅವರನ್ನು ತಿದ್ದಿ ಶಿಕ್ಷೆಗೂ ಒಳಪಡಿಸಿ ಸರಿ ದಾರಿಗೆ ತಂದು ಸಂಪೂರ್ಣ ರಕ್ಷಣೆ ಜವಾಬ್ದಾರಿ ತನ್ನದೇ ಆಗಿರುತ್ತದೆ ಎಂಬುದನ್ನು ಭಾಗವತ ಗ್ರಂಥದ ಮೂಲಕ ಭಗವಂತ ತಿಳಿಸುತ್ತಾನೆ. ಆದ್ದರಿಂದ ಭಾಗವತ ಸಪ್ತಾಹ ಕಥಾಶ್ರವಣದಿಂದ ಪಾಪಗಳು ಕಳೆದು ಮುಕ್ತಿ ಅಥವಾ ಬೆಳಕಿನ ದಾರಿ ಖಂಡಿತ ಸಿದ್ಧಿಸುತ್ತದೆ. ಇಂತಹ ಮಹತ್ತರವಾದ ಬಯಕೆ ಭಕ್ತ ಜನರ ಆಶಯ ಮತ್ತು ಪ್ರಬಲವಾದ ನಂಬಿಕೆ ನಮ್ಮ ಸಮಾಜ ಪರಂಪರೆಯಲ್ಲಿ ಮೂಡಿ ಬಂದಿದೆ.